ಆ ಪೋಷಕತ್ವವನ್ನು ನಿಭಾಯಿಸೋದು ಹೇಗೆ, ಯಾವ್ಯಾವ ಅಂಶಗಳ ಕಡೆ ಗಮನ ಕೊಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಚಾರ ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಪೋಷಕತ್ವ ಅಥವಾ ಪೇರೆಂಟಿಂಗ್ ಅಂತ ಬಂದಾಗ ಅದನ್ನು ಪಾಸಿಟಿವ್ ಆಗಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡ್ತಾ ಬಂದಿದ್ವಿ. ಪಾಸಿಟಿವ್ ಪೇರೆಂಟಿಂಗ್ ಅಂತಂದರೆ ನಾವು ಮಕ್ಕಳ ಮನಸ್ಸನ್ನು ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಂಡು ಅವರ ಜೊತೆಗೆ ನಾವು ಸ್ವಾಭಾವಿಕವಾಗಿ ವರ್ತಿಸ್ತೇವೆ ಅನ್ನೋದ್ರ ಮೇಲೆ ನಿಂತಿದೆ. ಈ ಪೋಷಕತ್ವದ ಬಗ್ಗೆ ನಾವು ಗಮನ ಹರಿಸಬೇಕಾಗಿರುವಂಥ ಮೊದಲನೇ ಅಂಶ ಪೋಷಕರಿಗೂ ಮತ್ತು ಮಕ್ಕಳಿಗೂ ಇರುವಂಥ ಸಂಬಂಧ. ಪೋಷಕರಿಗೂ ಮಕ್ಕಳಿಗೂ ಎಂಥ ಸಂಬಂಧ ಇರುತ್ತೆ ನಮಗೆಲ್ಲ ಗೊತ್ತೇ ಇದೆ. ಮಕ್ಕಳು ತಮ್ಮ ಅವಶ್ಯಕತೆಗಳನ್ನು ತಿಳ್ಕೊಳ್ಳಿಕ್ಕೋಸ್ಕರ, ಅದರ ಪಡೀಲಿಕ್ಕೋಸ್ಕರ ತಮ್ಮ ತಂದೆ ತಾಯಿಯರ ಹತ್ರ ಬರ್ತಾರೆ. ತಂದೆ ತಾಯಿಯರು ಅವರ ಅವಶ್ಯಕತೆಗಳನ್ನು ನಿಭಾಯಿಸ್ತಾರೆ. ಇದು ನಮಗೆಲ್ಲ ಗೊತ್ತಿರುವಂಥ ಸಂಗತಿ. ಆದರೆ ಪೋಷಕತ್ವ ಅಥವಾ ಪೇರೆಂಟಿಂಗ್ ಅಂತ ಬಂದಾಗ ಅದು ಬರೀ ಇಷ್ಟಕ್ಕೆ ಮಾತ್ರ ಸೀಮಿತವಾಗೋದಿಲ್ಲ. ಪೋಷಕತ್ವ ಅಂತಂದರೆ ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವರಿಗೆ ನಾವು ಏನು ಅರ್ಥ ಮಾಡಿಕೊಂಡಿದ್ದೇವೆ ಅನ್ನೋದನ್ನು ತಿಳಿಸ್ಬೇಕು. ಯಾವಾಗ ಈ ಸಂವಹನೆ ಸರಿಯಾಗಿ ಆಗತ್ತೆ ಆವಾಗ ಅದು ಪಾಸಿಟಿವ್ ಪೇರೆಂಟಿಂಗ್ ಅಂತ ಕರೆಸ್ಕೊಳ್ಳುತ್ತೆ. ಅಂದರೆ ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಅವಶ್ಯಕತೆ ಏನು ಅಂತಂದರೆ ಅದು ತಂದೆ ತಾಯಿ ಮತ್ತು ಮಕ್ಕಳ ನಡುವಣ ಇರುವಂಥ ಒಂದು ಸಂವಹನೆ, ಕಮ್ಯುನಿಕೇಷನ್. ಎಷ್ಟು ಚೆನ್ನಾಗಿ ಈ ಕಮ್ಯುನಿಕೇಷನ್ ನಡೀತಾ ಹೋಗುತ್ತೆ ಅಷ್ಟು ಚೆನ್ನಾಗಿ ಪೋಷಕತ್ವ ಆಗತ್ತೆ, ಪೇರೆಂಟಿಂಗ್ ನಡೆಯುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಉದಾಹರಣೆಗೆ ಈಗ ಮಗುವಿಗೆ ಏನೋ ಒಂದು ವಸ್ತು ಬೇಕಾಗಿರುತ್ತೆ. ಮಗುವಿಗೆ ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳುತ್ತೆ. ಆಗ ತಂದೆ ತಾಯಿಯರಾದವ್ರು ನಾವೇನು ಮಾಡ್ತೇವೆ ಅಂತಂದರೆ, ಒಂದಾ I ice cream ಕೇಳಿದೆ ಅಂತ ಹೇಳಿ ಕೊಡಿಸ್ತೇವೆ, ಅಥವಾ ಐಸ್ ಕ್ರೀಮ್ ಕೇಳಿದೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿ ನಾವು ಕೊಡಿಸೋದಿಲ್ಲ. ಈ ಎರಡೇ ಸಾಧ್ಯತೆಗಳಿರುವಂಥದ್ದು. ಆದರೆ ಪಾಸಿಟಿವ್ ಪೇರೆಂಟಿಂಗ್ನ ಲಕ್ಷಣ ಏನು ಅಂತಂದರೆ, ಮಗು ಬಂದು ಕೇಳಿದಾಗ ನಾವು ಆ ಮಗುವಿಗೆ ಅದನ್ನು ಅರ್ಥ ಮಾಡಿಸ್ಬೇಕು. ಈಗ ನೀನು ಐಸ್ ಕ್ರೀಮನ್ನು ಯಾಕೆ ಕೇಳ್ತಾ ಇದೆಯಾ, ಈಗ ಈ ಐಸ್ ಕ್ರೀಮನ್ನ ತಿನ್ನೋದ್ರಿಂದ ಏನೇನು ಪರಿಣಾಮ ಆಗಬಹುದು, ಹೀಗೆ ತಿಂದರೆ ಯಾವ ತೊಂದರೆ ಆಗುತ್ತೆ, ಅಥವಾ ಅದನ್ನು ಹೇಗೆ ನಿಭಾಯಿಸ್ಕೊಳ್ಬೇಕು, ಈಗ ಐಸ್ ಕ್ರೀಮ್ ತಿನ್ನೋ ಆಸೆ ಆಗ್ತಾ ಇದೆ ಆದರೆ ಆಸೆನ ಹಿಡಿದಿಟ್ಕೊಳ್ಳೋದು ಹೇಗೆ, ಈ ರೀತಿಯಾಗಿ ಒಂದಷ್ಟು ವಿಚಾರಗಳನ್ನು ನಾವು ಮಾತಾಡಬೇಕಾಗುತ್ತೆ ಮಕ್ಕಳ ಜೊತೆಗೆ. ಯಾವಾಗ ನಾವು ಈ ವಿಚಾರಗಳನ್ನು ಮಾತಾಡಿ ನಂತರ ಕೊಡೋದೋ ಬಿಡೋದೋ ನಿರ್ಧಾರ ಮಾಡ್ತೇವೆ, ಆಗ ಮಕ್ಕಳಿಗೆ ಅದು ಸಂಪೂರ್ಣವಾಗಿ ಮನವರಿಕೆ ಆಗುತ್ತೆ. ಆಗ ತಂದೆ ತಾಯಿಯರು ಹೇಳುವಂಥ ವಿಚಾರಗಳನ್ನು ಮಕ್ಕಳು ಸ್ವಲ್ಪ ಗಮನ ಇಟ್ಟು ಕೇಳ್ತಾರೆ, ಅವರ ಜೊತೆಗೆ ಚೆನ್ನಾಗಿ ಸ್ಪಂದಿಸ್ತಾರೆ. ಯಾವಾಗ ನಾವು ಮಾತಾಡದೆ ಕೇವಲ ಕೊಡೋದು ಅಥವಾ ಕೊಡದೇ ಇರೋದು ಅನ್ನುವ ನಿರ್ಧಾರವನ್ನು ಮಾತ್ರ ಮಾಡ್ತೇವೆ, ಆಗ ಈ ಸಂವಹನೆಯಲ್ಲಿ ಒಡಕು ಉಂಟಾಗಿ ಮಕ್ಕಳ ಮತ್ತು ತಂದೆ ತಾಯಿಯರ ನಡುವೆ ಸಮಸ್ಯೆಗಳು ಪ್ರಾರಂಭ ಆಗಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸಂವಹನೆ. ಈ ಸಂವಹನೆ ಬಗ್ಗೆ ನಾವು ವಿಚಾರ ಮಾಡಬೇಕಾದ್ರೆ ಇನ್ನೊಂದು ಅಂಶವನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಅದು ನಾವು ಮಕ್ಕಳ ಜೊತೆಗೆ ಹೇಗೆ ಮಾತಾಡ್ತಾ ಇದ್ದೇವೆ, ಹೇಗೆ ಸಂವಹನೆ ಮಾಡ್ತಾ ಇದ್ದೇವೆ ಅನ್ನೋದನ್ನು.
ಉದಾಹರಣೆಗೆ ಇದೇ ಐಸ್ ಕ್ರೀಮಿನ ವಿಚಾರ ತಗೊಂಡಾಗ ಒಂದು ಮಗು ಬಂದು ತಾಯಿಯ ಹತ್ರ ಅಥವಾ ತಂದೆ ಹತ್ರ ನನಗೆ ಐಸ್ ಕ್ರೀಮ್ ಬೇಕು ಅಂತ ಕೇಳಿದ ಕೂಡಲೇ ನಾವು ತಂದೆ ತಾಯಿಯರು ಏನು ಮಾಡ್ತೇವೆ, ಏ ಇಲ್ಲ ನೀನು ಐಸ್ ಕ್ರೀಮ್ ತೊಗೊಳ್ಬಾರ್ದು ಅಂತ ಅಥವಾ ತೊಗೊಳ್ಬೇಕು ಅಂತ ಹೇಳಿ ನಾವು ಇಷ್ಟುದ್ದ ಮಾತಾಡಲಿಕ್ಕೆ ಶುರು ಮಾಡ್ತೇವೆ. ಅದ್ರ ಬಗ್ಗೆ ಒಂದಷ್ಟು ಉಪನ್ಯಾಸ ಮಾಡಲಿಕ್ಕೆ ಶುರು ಮಾಡ್ತೇವೆ. ಐಸ್ ಕ್ರೀಮ್ ತಿಂದರೆ ತೊಂದರೆ ಆಗುತ್ತೆ, ನಿನ್ನ ಆರೋಗ್ಯಕ್ಕೆ ಸಮಸ್ಯೆ ಆಗುತ್ತೆ, ಅಥವಾ ಇದರಿಂದ ನಿನಗೆ ಹೊಟ್ಟೆಯಲ್ಲಿ ತೊಂದರೆ ಆಗುತ್ತೆ, ಹಲ್ಲಿಗೆ ಹುಳುಕಾಗುತ್ತೆ, ಈ ರೀತಿ ಉದ್ದಕ್ಕೆ ನಾವು ಒಂದಷ್ಟು ವಿಚಾರಗಳನ್ನು ಹೇಳಿ ಇಲ್ಲ ನಾನು ನಿನಗೆ ಐಸ್ ಕ್ರೀಮ್ ಕೊಡೋದಿಲ್ಲ ಅಂತ ಹೇಳ್ತೇವೆ. ಅಥವಾ ಆಯಿತು ನೀನು ಇಷ್ಟು ದಿವಸ ಐಸ್ ಕ್ರೀಮ್ ತಿನ್ನಲೇ ಇಲ್ಲ, ಕೇಳೇ ಇಲ್ಲ, ಅದರಿಂದ ನಾನೀಗ ಕೊಡಿಸ್ತೇನೆ ಅಂತ ಹೇಳಿ ಕೊಡಿಸ್ತೇವೆ. ಇಲ್ಲಿ ಸಂವಹನೆ ನಡೀಲೇ ಇಲ್ಲ. ಇಲ್ಲೇನಾಗಿದ್ದು ಅಂದರೆ ಮಗು ಬಂದು ಕೇಳಿತು, ತಂದೆ ತಾಯಿಯರು ಇಷ್ಟುದ್ದ ಮಾತಾಡಿದರು. ಸಂವಹನೆ ಅಂತ ಆಗಬೇಕಾದ್ರೆ ಅದು ಪರಸ್ಪರವಾಗಿರಬೇಕು. ತಂದೆ ತಾಯಿಯರೂ ಮಾತಾಡಬೇಕು, ಮಕ್ಕಳು ಮಾತಾಡಬೇಕು, ಇಬ್ಬರೂ ಸೇರಿ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ, ಒಂದು ನಿರ್ಣಯಕ್ಕೆ ಬರಬೇಕಾಗತ್ತೆ. ಹಾಗಾಗಿ ಮೊದಲನೇದಾಗಿ ಮಾಡಬೇಕಾಗಿರೋದು ಸಂವಹನೆಯಲ್ಲಿ ಏನು ಅಂತಂದರೆ ಪರಸ್ಪರವಾಗಿ ಮಾತಾನ ಮಾತನಾಡುವಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಬೇಕು. ಉದಾಹರಣೆಗೆ ಈಗ ತ ಮಗು ಬಂದು ಐಸ್ ಕ್ರೀಮ್ ಬೇಕು ಅಂತ ಕೇಳಿದರೆ ತಂದೆ ತಾಯಿ ಆದವ್ರು ಏನು ಮಾಡಬೇಕು, ಆಯಿತು ಬಾ ಕೂತ್ಕೋ, ಯಾಕೆ ಐಸ್ ಕ್ರೀಮ್ ಕೇಳ್ತಾ ಇದೆಯಾ ನೀನು, ಈ ಆಸೆ ಹೇಗೆ ಬಂತು, ಟಿ ವಿನಲ್ಲಿ ನೋಡಿದ್ರಿಂದ ಆಸೆ ಆಯಿತಾ, ಅಥವಾ ನಿನ್ನ ಸ್ನೇಹಿತರು ತಿಂದದ್ರಿಂದ ಆಸೆ ಆಯಿತಾ, ಅಥವಾ ಇನ್ನೇನಾದರೂ ಕಾರಣ ಇದೆಯಾ, ಹೀಗೆ ಅದು ಎಷ್ಟು ಅಸಮಂಜಸ ಅನಿಸಿದ್ರು ಕೂಡ ಅಥವಾ ಅದು ಎಷ್ಟು ಟ್ರಿವಿಯಲ್ ಅಂತ ಅನಿಸಿದ್ರು ಕೂಡ ಅಂಥ ವಿಚಾರಗಳನ್ನು ಮಾತಾಡಿ ಮಗುವಿನ ಕೈಯಿಂದ ಮಾತನಾಡಿಸಿ ನಾವು ಮಾತಾಡಿ ಅದು ಒಂದು ಸಂಪೂರ್ಣ ಸಂವಹನೆ ಅನ್ನೋ ಅರ್ಥದಲ್ಲಿ ಅದನ್ನು ಮುಂದುವರಿಸ್ಕೊಂಡು ಹೋದಾಗ ಆ ಸಂವಹನೆಗೊಂದು ಅರ್ಥ ಬರುತ್ತೆ. ಹಾಗಾಗಿ ಪೋಷಕತ್ವದಲ್ಲಿ ಸಂವಹನೆ ಬಹಳ ಮುಖ್ಯ, ಕಮ್ಯುನಿಕೇಷನ್ ಬಹಳ ಮುಖ್ಯ. ಕಮ್ಯುನಿಕೇಷನ್ನಲ್ಲಿ ಬಹಳ ಮುಖ್ಯವಾದದ್ದು ಪರಸ್ಪರವಾಗಿ ಸಂವಹನೆ ಮಾಡೋದು. ಮಕ್ಕಳು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ತಂದೆ ತಾಯಿಯರು ಮಾತನಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಈಗ ಇಬ್ಬರೂ ಮಾತನಾಡಿ ಮುಂದಕ್ಕೆ ಆ ವಿಚಾರವನ್ನು ತಗೊಂಡು ಹೋಗಬೇಕು. ಸಂವಹನೆಯಲ್ಲಿ ಎರಡನೆಯದಾಗಿ ಮುಖ್ಯವಾಗಿ ಬೇಕಾಗಿರುವಂತಹ ಅಂಶ ಏನು ಅಂತಂದರೆ ಕೇವಲ ಮಾತನಾಡೋದಲ್ಲ, ಮಾತನಾಡುವುದರ ಜೊತೆಗೆ ಎದುರಿಗಿನ ವ್ಯಕ್ತಿ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೇಳಿಸ್ಕೊಳ್ಳುವಂಥ ಒಂದು ತಾಳ್ಮೆನೂ ಬೇಕಾಗುತ್ತೆ. ಉದಾಹರಣೆಗೆ ಮಗು ಬಂದು ಐಸ್ ಕ್ರೀಮ್ ಬೇಕು ಅಂತ ಹೇಳಿದ ಕೂಡಲೇ ಅದನ್ನು ಆಯ್ತಾ ಐಸ್ ಕ್ರೀಮ್ ತಗೋ ಅಂತ ಹೇಳಿ ನಾವು ಮುಂದೆ ಅದರ ಬಗ್ಗೆ ಹೆಚ್ಚು ಚರ್ಚೆ ಮಾಡದೆ ಹೋಗೋದು ಒಂದು ರೀತಿ ಆದರೆ, ಇನ್ನೊಂದು ಮಗು ಏನು ಹೇಳ್ತಾ ಇದೆ, ಯಾವ ಉದ್ದೇಶದಿಂದ ಹೇಳ್ತಾ ಇದೆ ಅನ್ನೋದನ್ನು ವಿಚಾರ ಮಾಡದೆ ನಮ್ಮಷ್ಟಕ್ಕೆ ಮಾತಾಡ್ಕೊಂಡು ಹೋಗೋದು ಕೂಡ ಒಂದು ಸಮಸ್ಯೆ ಆಗುತ್ತೆ. ಹಾಗಾಗಿ ಕೇಳುವಿಕೆಯೂ ಕೂಡ ಬಹಳ ಮುಖ್ಯ. ಸಂವಹನೆಯಲ್ಲಿ ಮೊದಲನೆಯದು ಪರಸ್ಪರವಾಗಿ ಮಾತನಾಡುವುದು, ಎರಡನೆಯದು ತಾಳ್ಮೆಯಿಂದ ಕೇಳಿಸ್ಕೊಳ್ಳುವಂಥ ಒಂದು ಪ್ರವೃತ್ತಿ. ಅವ್ರು ಏನು ಹೇಳ್ತಾ ಇದ್ದಾರೆ, ಯಾಕೆ ಹೇಳ್ತಾ ಇದ್ದಾರೆ, ಯಾವ ಉದ್ದೇಶದಿಂದ ಹೇಳ್ತಾ ಇದ್ದಾರೆ ಅನ್ನೋದನ್ನು ಮಕ್ಕಳು ಕೇಳಿಸ್ಕೊಳ್ಬೇಕು. ಮತ್ತು ಮಗು ಯಾವ ಉದ್ದೇಶದಿಂದ ಕೇಳ್ತಾ ಇದೆ, ಏನು ಉದ್ದೇಶ ಇದೆ, ಯಾಕೆ ಬೇಕಾಗಿದೆ ಅನ್ನೋದನ್ನು ಕೂಡ ತಂದೆ ತಾಯಿಯರಾದವರು ತಾಳ್ಮೆಯಿಂದ ಕೇಳಿಸ್ಕೊಳ್ಬೇಕು. ಅದರಿಂದ ಕೇಳಿಸ್ಕೊಳ್ಳೋದು ಕೂಡ ಇನ್ನೊಂದು ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಲಕ್ಷಣ. ಇನ್ನು ಮೂರನೇ ಅಂಶ ಬಹಳ ಮುಖ್ಯವಾದದ್ದು, ಅವರು ಹೇಳುವಂಥ ವಿಚಾರವನ್ನು ನಾವು ಗೌರವಪೂರ್ವಕವಾಗಿ ಕೇಳಿಸ್ಕೊಳ್ಳೋದು. ಇದೊಂದು ಸಮಸ್ಯೆ ನಮ್ಮಲ್ಲಿ ಸಾಮಾನ್ಯವಾಗಿದೆ. ತಂದೆ ತಾಯಿರಾದವರಿಗೆ ಮಕ್ಕಳಿಗೆ ಏನು ಗೌರವ ಕೊಡೋದು, ಮಕ್ಕಳು ಯಾವಾಗಲೂ ತಂದೆ ತಾಯಿರನ್ನು ಗೌರವಿಸಬೇಕು ಅಂತ ಒಂದು ಮಾತು ಹೇಳ್ತಾರೆ. ಆದರೆ ಇದು ಎಷ್ಟು ಸಮಸ್ಯೆ ಆಗುತ್ತೆ ಅಂತಂದರೆ, ನಾವು ಮಕ್ಕಳನ್ನು ಕೂಡ ಗೌರವಪೂರ್ವಕವಾಗಿ ಯೋಚನೆ ಮಾಡೋದು ಬಹಳ ಮುಖ್ಯ. ಅಂದರೆ ಗೌರವ ಅಂತಂದರೆ ನಾವು ದೊಡ್ಡವರಿಗೆ ಹೇಳೋ ರೀತಿ ಅಲ್ಲಲ್ಲ, ಅವ್ರು ಹೇಳುವ ವಿಚಾರವನ್ನು ನಾವು ಯಾವ ರೀತಿಯಲ್ಲಿ ಅದನ್ನು ಸ್ವೀಕಾರ ಮಾಡ್ತೇವೆ, ಅದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೆ ಅಂತ ಹೇಳಿ. ಈಗ ಮಕ್ಕಳು ಖಂಡಿತವಾಗಿ ಮಾತನಾಡುವ ವಿಚಾರ ಚಿಕ್ಕ ಪುಟ್ಟದೇ ಆಗಿರುತ್ತೆ, ಅದಕ್ಕೆ ಏನು ಅಂತಹ ದೊಡ್ಡ ಮೌಲ್ಯ ಏನು ಇರಲಿಕ್ಕಿಲ್ಲ. ಆದರೆ ಅದನ್ನೂ ಕೂಡ ತಾಳ್ಮೆಯಿಂದ ಕೇಳಿಸ್ಕೊಂಡು ಅವರಿಗೂ ಒಂದು ರೀತಿಯ ಆದರವನ್ನು ತೋರಿಸೋದು ಮುಖ್ಯ ಆಗುತ್ತೆ. ಹೀಗೆ ಸಂವಹನೆಗೆ ಬೇಕಾಗಿರುವಂತಹ ಮೂರು ಗುಣಗಳು, ಒಂದು ಪರಸ್ಪರವಾಗಿ ಮಾತನಾಡೋದು, ಎರಡನೇದು ಮಾತನಾಡುವಾಗ ಇನ್ನೊಬ್ಬರನ್ನ ಮಾತನ್ನು ಕೇಳಿಸ್ಕೊಳ್ಳೋದು, ಮೂರನೇದು ಅವರು ಹೇಳುವ ವಿಚಾರವನ್ನು ಆದರದಿಂದ ಗೌರವದಿಂದ ಕಾಣುವಂಥದ್ದು. ಹೀಗೆ ಸಂವಹನೆ ನಡೆದಾಗ ಅದು ಪಾಸಿಟಿವ್ ಪೇರೆಂಟಿಂಗ್ ಅಂತ ಅನಿಸ್ಕೊಳ್ಳುತ್ತೆ. ಆಗ ತಂದೆ ತಾಯಿ ಮತ್ತು ಮಕ್ಕಳ ಮಧ್ಯೆ ನಡೆಯುವಂಥ ವಿಚಾರ ಹೆಚ್ಚು ಆರೋಗ್ಯಪೂರ್ಣವಾಗಿರುತ್ತೆ. ಆರೋಗ್ಯಪೂರ್ಣದಿಂದ ಪಾಸಿಟಿವ್ ಜೀವನ ಸಾಧ್ಯ ಆಗುತ್ತೆ.